ಆಡಳಿತ ವಿರೋಧ ಪಕ್ಷದ ಸದಸ್ಯರ ವಾಕ್ಸಮರ, ಕಾಂಗ್ರೆಸ್ ಸದಸ್ಯರ ಸಭಾತ್ಯಾಗ, ಪ್ರತಿಭಟನೆ, ಸಭಾಂಗಣಕ್ಕೆ ನುಗ್ಗುವ ಬೀದಿ ಬದಿ ವ್ಯಾಪಾರಿಗಳ ವಿಫಲ ಪ್ರಯತ್ನಗಳಿಗೆ ನಗರಸಭೆ ಅಧ್ಯಕ್ಷೆ ಶೀಲಾ ದಿನೇಶ್ ಅಧ್ಯಕ್ಷತೆಯಲ್ಲಿ ಚೊಚ್ಚಲ ಸಭೆ ಇಂದು ಸಾಕ್ಷಿಯಾಯಿತು. ಬೆಳಗ್ಗೆ ಹನ್ನೊಂದು ಹದಿನೈದಕ್ಕೆ ಸಭೆ ಆರಂಭವಾಗುತ್ತಿದ್ದಂತೆ ಸಭೆಯಲ್ಲಿ ಸ್ವಾಗತ ಕೋರುತ್ತಿದ್ದಂತೆ ಸಭಾಂಗಣದ ದ್ವಾರದಲ್ಲಿ ನಿಂತಿದ್ದ ಸುಮಾರು ಹತ್ತರಿಂದ ಹದಿನೈದು ಮಂದಿ ಬೀದಿ ಬದಿ ವ್ಯಾಪಾರಸ್ಥರು ನಗರಸಭೆ ವಿರುದ್ಧ ಘೋಷಣೆ ಹಾಕಿದರು. ಘೋಷಣೆಗಳೊಂದಿಗೆ ಸಭಾಂಗಣದ ಪ್ರವೇಶ ದ್ವಾರಕ್ಕೂ ಪ್ರತಿಭಟನಾಕಾರರು ಕೈ ಹಾಕಿ ಒಳನುಗ್ಗಲು ಯತ್ನಿಸಿದರು. ಆಗ ಸ್ಥಳದಲ್ಲಿಯೇ ಇದ್ದ ನಗರಸಭೆ ಸಿಬ್ಬಂದಿ ತಡೆದು ಹೊರಗೆ ಕಳುಹಿಸಿದರು. ಇದೇ ವಿಷಯವಾಗಿ ಸಾಮಾನ್ಯ ಸಭೆಯಲ್ಲಿ ತೀವ್ರ ಚರ್ಚೆ ನಡೆಯಿತು. ಬೀದಿ ಬದಿ ವ್ಯಾಪಾರಸ್ಥರಿಂದ ಸುಂಕ ವಸೂಲಿ ಮಾಡಲಾಗುತ್ತಿದೆ, ಅವರಿಂದ ಆದಾಯ ನಿರೀಕ್ಷೆ ಮಾಡುತ್ತಿದ್ದೇವೆ. ಇನ್ನೊಂದೆಡೆ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡಬೇಡಿ ಎಂದು ತೊಂದರೆ ಕೊಡುತ್ತಾ ಇದ್ದರೆ ಅವರುಗಳು ಎಲ್ಲಿಗೆ ಹೋಗಬೇಕು ಎಂದು ಕಾಂಗ್ರೆಸ್ ಸದಸ್ಯರಾದ ಮುನೀರ್ ಅಹಮದ್, ಶಾದಾಬ್, ಲಕ್ಷ್ಮಣ್ ಅವರು ಪ್ರಶ್ನಿಸಿದರು. ಇದಕ್ಕೆ ನಗರಸಭೆಯ ಮಾಜಿ ಅಧ್ಯಕ್ಷೆ ಸುಜಾತಾ ಶಿವಕುಮಾರ್ ಬೆಂಬಲ ಸೂಚಿಸಿದರು.
ಬೇಡ ಬಿಡಿ, ಮೀಟಿಂಗ್ ಬೇಡ, ಬೇಡ ಹೋಗ್ತೀವಿ ಬಿಡಿ. ಬಿಡಿ, ಅವ್ರು ಯಾರು ಹೇಳಕ್ಕೆ? ಮಾತಾಡ್ಬೇಕು ನಾವು. ಸುಮ್ಮನೆ ಕೂತ್ಕೊಂಡು ಕೂರಕ್ಕೆ ಹೇಳಿ. ನೀವು ಮಾತಾಡಿ. ಅವ್ರು ಯಾಕೆ ಮಾತಾಡ್ತಾರೆ ಮಧ್ಯ? ಅವ್ರು ಯಾಕೆ ಮಾತಾಡ್ತಾರೆ ಮಧ್ಯ? ನಾವು ನಿಮ್ಮ ಹತ್ರ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರೋದು ಬೇರೆಯವ್ರ ಹತ್ರ ಅಲ್ಲ. ನೀವು ಉತ್ತರ ಕೊಡಿ ಅದಕ್ಕೆ. ಅವ್ರು ಯಾರು ಮಾತಾಡಕ್ಕೆ ಬೇರೆಯವರು? ನೀವು ಮಾತಾಡಿ ನಮ್ಗೆ. ನೀವ್ ಹೇಳಿ.
ಪಶುಸಂಗೋಪನಾ ಅಧಿಕಾರಿಯವರು ಈಗಾಗಲೇ ನಮಗೆ ಏನು ಗೈಡ್ಲೈನ್ ಇದೆ ಅಂತಕ್ಕಂಥ ಮಾಹಿತಿಯನ್ನು ಮಾತ್ರ ನಮಗೆ ಒದಗಿಸಿದ್ದಾರೆ. ಏನೀಗ ಮೂವತ್ತೈದು ವಾರ್ಡಲ್ಲಿರ್ತಕ್ಕಂಥ ಒಂದು ಸುಮಾರು ಎಂಟರಿಂದ ಹತ್ತು ಸಾವಿರ ನಾಯಿಗಳೇನಿದೆ, ಈ ನಾಯಿಗಳನ್ನು ನಾವು ಯಾವ ರೀತಿಯಾಗಿ ಅವಕ್ಕೆ ಸಂತಾನಹರಣ ಶಸ್ತ್ರಚಿಕಿತ್ಸೆಯನ್ನು ಮಾಡಬೇಕು, ಮತ್ತು ಈಗೇನು ಕೆಲವೊಂದು ವಾರ್ಡ್ಗಳಲ್ಲಿ ಒಂದು ಐನೂರರಿಂದ ಸಾವಿರ ನಾಯಿಗಳಿದ್ದರೆ ಆ ನಾಯಿಗಳು ಒಂದ್ಸಲ ನಾವೇನಾದ್ರು ಹಿಡಿಲಿಕ್ಕೆ ಹೋದರೆ ಅದರಲ್ಲಿ ಸಿಗ್ತಕ್ಕಂಥದ್ದು ಎರಡರಿಂದ ಮೂರು ಪರ್ಸೆಂಟೇಜ್, ಇನ್ನೆಲ್ಲ ಬೇರೆ ಬೇರೆ ಕಡೆ ಓಡೋಗ್ತದೆ ನಾಯಿಗಳು. ಅದನ್ನು ಹಿಡಿಯೋದು ಹೇಗೆ, ಅಥವಾ ಈಗ ನಿಮ್ಮಲ್ಲಿರ್ತಕ್ಕಂಥ ಸಂಖ್ಯೆಗೆ ಅನುಗುಣವಾಗಿ ಎಷ್ಟು ನಾಯಿಗಳಿಗೆ ನಾವು ಈಗಾಗಲೇ ಎ ಬಿ ಸಿ ಇಂಜೆಕ್ಷನನ್ನು ಹಾಕಿದ್ದೀವಿ ಅಂತಕ್ಕಂಥದ್ದು ಬೇಕು. ಜೊತೆ.
ಅದಕ್ಕೆ ನಮ್ಮ ಧನ್ಯವಾದಗಳು. ಆದರೆ ಅದೆಲ್ಲ ಬಯೋಡೇಟಾ ಕೂಡ ನಮಗೆ ಗೊತ್ತಿರುವಂಥ ವಿಚಾರ. ಇಲ್ಲಿ ನಗರಸಭಾ ಸದಸ್ಯರು ಕೂತವ್ರಿಗೆ ಆಗಿರ್ಬೋದು, ಹಿಂದೆ ಮೀಡಿಯಾ ಪ್ರೆಸ್ ಅವರೆಲ್ಲ ಸಾರ್ವಜನಿಕರು ಕೂಡ ಅದನ್ನ ಮುಟ್ಟೋ ರೀತಿಯಲ್ಲಿ ನಮ್ಮ chikkamagaluru ಮೀಡಿಯಾ ಕೂಡ ಮಾಡಿದೆ. ಆದರೆ ನಮಗೆ ನೋವು ಇರೋದೇನಂತ ಹೇಳಿದ್ರೆ, ಸಾರ್ವಜನಿಕರಿಗೆ ನಾಯಿ ಮಕ್ಕಳಿಗೆ ಕಚ್ತಾ ಇದೆ, ದೊಡ್ಡವರಿಗೆ ಕಚ್ತಾ ಇದೆ, ವಯಸ್ಸಾರಿಗೆ ಕಚ್ತಾ ಇದೆ. ಐವತ್ತ ನಾಲ್ಕು ನಲವತ್ತೇಳು ನಲವತ್ತೆಂಟು ಕೇಸ್ ಆಗಿದೆ ಇಲ್ಲಿ chikkamagaluru ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ. ಬಯೋಡೇಟಾ ತಗೊಂಬಂತಾವು ಇಲ್ಲ. ನೀವು ಸರ್ಕಾರಕ್ಕೆ ಇವತ್ತು ಇಲ್ಲೇನು ಕೂತಿದ್ರೆ, ನೀವು ಬಂದಿದ್ರೆ ಅಧಿಕಾರಿಗಳು, ಆ ಶಸ್ತ್ರಚಿಕಿತ್ಸೆ ಏನು ಮಾಡೋಕ್ಕಾಗಲ್ಲ ಅಂದ್ರೆ ಯಾವನೋ ಒಬ್ಬ ಬಡವ ದುಡ್ಕೊಂಡು ತಿಂತಾ ಇರ್ತಾನೆ, ಅವನೇ ಮಾರಿಸ್ತಾರ ಮನೆಗೆ. ಐದು ದಿವಸ ಕೆಲಸ ಮಾಡಿದ್ರೆ ಅವ್ನ ಮನೆ ಹೊಟ್ಟೆ ತುಂಬುತ್ತೆ, ಮಕ್ಕಳು ಹೊಟ್ಟೆ ತುಂಬುತ್ತೆ. ಅವನಿಗೆ ನಾಯಿ ಕಚ್ಚಿದ್ರೆ ಏಳು ಇಂಜೆಕ್ಷನ್ ಹದಿನಾಲ್ಕು ಇಂಜೆಕ್ಷನ್ ಹಾಕಿ ಅಷ್ಟು ದಿನ ರಜೆ ಮಾಡಬೇಕು. ಅದಕ್ಕಾದ್ರೂ ಪರಿಹಾರ ಮಾಡ್ಕೊಡುವಂತ ಯಾವನಾದ್ರೂ ಇದ್ರೆ ಪರಿಹಾರ ಇದೆ. ನೀವು ಜಿಲ್ಲಾಧಿಕಾರಿಗಳು ಈ ಒಂದು ನಿಮ್ಮ ಸಮಿತಿಯಲ್ಲಿ ಇರೋದ್ರಿಂದ ದಯವಿಟ್ಟು ಜಿಲ್ಲಾಧಿಕಾರಿಗಳು ಮತ್ತು ನಗರಸಭೆ ಇರೋದ್ರಿಂದ ಅವರಿಗೆ ಆ ಬಿ ಪಿ ಎಲ್ ಕಾರ್ಡ್ ಎಲ್ಲ ನಾಯಿ ಕಚ್ಚಿದ್ರೆ ದಯವಿಟ್ಟು ಅವ್ರಿಗೆ ಬೇಕಾದ
ಎರಡು.
ಒಂದು ಅವಮಾನಕರ ರೀತಿನಲ್ಲಿ ಒಬ್ಬ ಸದಸ್ಯನ ಟಾರ್ಗೆಟ್ ಮಾಡಿ ಮಾತಾಡ್ತಾರೆ. ಅದು ಒಬ್ಬ ಸದಸ್ಯರಿಗೆ ಒಂದು ಕೂರೋದಕ್ಕೆ ಒಂದು ಜಾಗ ಅಂತ ಆದ್ರೆ ಅವ್ರು ಅಲ್ಲಿ ಕೂತ್ಕೊಂಡು ಅವ್ರ ಕೆಲಸಗಳನ್ನ ಮಾಡ್ಕೋಬಹುದು. ಅದು ವಿರೋಧ ಪಕ್ಷದ ಕಚೇರಿ ಅಂತನೂ ಅಲ್ಲ, ಆಡಳಿತ ಪಕ್ಷದ ಅಂತಲ್ಲ. ಈಗ ಅಧ್ಯಕ್ಷನ ಅಧ್ಯಕ್ಷರಾಗಿ ಎಲೆಕ್ಟ್ ಮಾಡ್ಬೇಕಾದ್ರೆ ಎಲ್ಲಾ ಪಕ್ಷದವರು ಸೇರಿ ಒಮ್ಮತದ ಅಭ್ಯರ್ಥಿ ಅಂತೇಳಿ ಅವರು ಹೇಳಿದ್ದಾರೆ, ಶಾಸಕರು ಹೇಳಿದ್ದಾರೆ, ನಮ್ಮ ಎಂ ಎಲ್ ಸಿಗಳು ಹೇಳಿದ್ದಾರೆ, ಭೋಜೇಗೌಡರು ಹೇಳಿದ್ದಾರೆ. ಹಂಗಾಗಿ ಅಧ್ಯಕ್ಷರ ಕೊಠಡಿ ಸದಾ ಎಲ್ಲರಿಗೂ ತೆರೆದಿರುತ್ತೆ, ಎಲ್ಲ ಸದಸ್ಯರಿಂದ ಅಧ್ಯಕ್ಷರಾಗಿರೋದು ಅನ್ನೋ ಒಂದು ಆ, ವಿಷಯ ಅವತ್ತು ಮನ್ನಣೆ ಮಾಡಿದ್ದಾರೆ.
ಬಯಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಕೂಡ ಶೌಚಾಲಯ ನಾವು ಇಬ್ರು ಕೂಡ ತೊಂದರೆ ಆಗ್ತಾ ಇದೆ. ಹಾಗಾಗಿ ಸುಸಜ್ಜಿತವಾದ ಒಂದು ಶೌಚಾಲಯನ ನಮ್ಮ ನಗರಸಭೆ ಆವರಣದೊಳಗಡೆ ನಿರ್ಮಿಸಿಕೊಡ್ಬೇಕು ಅಂತಕ್ಕಂಥದ್ದು ಒಂದು ಮನವಿ ಎಲ್ರಿಗೂ ಕೂಡ. ಆ, ಏನು ಹಿಂದ್ಗಡೆ ಈಗಾಗಲೇ ಹಳೆ ಶೌಚಾಲಯ ಇತ್ತು, ಅದನ್ನೇ ಮಾಡ್ತೀರಾ ಅಥವಾ ಇನ್ನೂ ಎಲ್ಲರೂ ಹತ್ರದಲ್ಲಿ ಈ ಸಭೆ ನಡೀತಕ್ಕಂಥ ಕಚೇರಿಯ ಪಕ್ಕದಲ್ಲಿ ಏನಾದ್ರು ಮಾಡ ಮಾಡ್ತಕ್ಕಂಥ ಅವಕಾಶ ಇದ್ರೆ ಅದನ್ನು ಒಂದು ಮಾಡಿಕೊಡಿ. ಒಂದ್ ನಿಮಿಷ ಇದೆ ಸರ್.
ಮಾತಾಡಿ ಮಾತಾಡಿ.
ಜೊತೆಗೆ ಏನಾಗಿದೆ, ಈಗ ಮಾನ್ಯ ಸದಸ್ಯರು ಈಗಾಗಲೇ ನಮಗೆ ಕೂರ್ಲಿಕ್ಕೆ ಒಂದು ಕೊಠಡಿ ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನ ಒಂದು ರೆಸೊಲ್ಯೂಷನ್ ಮಾಡಿ, ಆ ರೆಸೊಲ್ಯೂಷನ್ ಪಾಸ್ ಕೂಡ ನಮ್ಮ ಆ, ಸದನದಲ್ಲಿ ಮಾಡಿದ್ವಿ ಸಭೆಯಲ್ಲಿ. ನಂದು ಒಂದು ಪ್ರಶ್ನೆ ಇದೆ, ಈ ನಮ್ಮ ಆ, ಸಭೆಗೆ ಆ ಸಬ್ಜೆಕ್ಟ್ನ ಪರ್ಟಿಕ್ಯುಲರ್ ಸಬ್ಜೆಕ್ಟ್ನ ತರ್ತಕ್ಕಂಥ ಅವಶ್ಯಕತೆ ಇತ್ತ ಅಂತಕ್ಕಂಥದ್ದು ಒಂದು, ಅದು ಕಾನೂನಲ್ಲಿ ಅವಕಾಶ ಇದೆ ಅಂತಕ್ಕಂಥದ್ದು ಒಂದನ್ನ ನೀವು ಮಾಹಿತಿ ಕೊಡಿ. ಜೊತೆಗೆ ಈಗಾಗಲೇ ಶಾಸಕರು ಇನ್ನೂರ ಇಪ್ಪತ್ಮೂರ ಜನ ಶಾಸಕರು ವಿಧಾನಸಭೆಯಲ್ಲಿದ್ದಾರೆ. ಇನ್ನೂರ ಇಪ್ಪತ್ಮೂರ ಜನ ಶಾಸಕರಿಗೆ ಕೂರ್ಲಿಕ್ಕೆ ಕೊಠಡಿ ಅಲ್ಲೇ ಕೊಟ್ಟಿಲ್ಲ. ನಗರಸಭೆ ಎಷ್ಟು ರಾಜ್ಯದಲ್ಲಿ ನಗರಸಭೆಗಳಿದೆ, ನಮ್ಮ ಸದಸ್ಯರುಗಳಿಗೆ ನಗರಸಭೆಯಿಂದ ನಗರಸಭೆ ವಾರ್ಡಿಂದ ಆಯ್ಕೆಯಾಗಿರ್ತಕ್ಕಂಥ ಸದಸ್ಯರುಗಳಿಗೆ ಕೂರ್ಲಿಕ್ಕೆ ಎಲ್ಲೂ ಕೂಡ ಒಂದು ಸಪರೇಟ್ ಕೊಠಡಿಗಳಿಲ್ಲ. ಕೊಠಡಿಗಳಿಲ್ಲ ಅಂದ್ರೆ ಪೌರಾಡಳಿತ ಕಾಯ್ದೆಯಲ್ಲಿ ಅದಕ್ಕೆ ಅವಕಾಶ ಇಲ್ಲ. ಈಗ ಏನಾದ್ರು ಅವಕಾಶ ಇದ್ರೆ ನೀವು ಕೂಡ ಅದನ್ನ ನಿಮ್ಮ ಇದರಲ್ಲಿ ವಿಚಾರ ನನಗೆ ತೋರಿಸ್ಬೋದು, ಇಂಥದ್ರಲ್ಲಿ ಅವಕಾಶ ಇದೆ ಅಂತ. ಅಥವಾ ಈಗೇನಾದ್ರೂ ಅವಕಾಶ ಇತ್ತು ಅನ್ನೋದಾದ್ರೆ ನಮಗೆ ಸಪ್ರೇಟ್ ಆಗಿ ಒಂದು ಅದನ್ನ ಜಾಗನ ಕಟ್ಕೊಡ್ತಕ್ಕಂಥ ಕೆಲಸನ ಮಾಡಿ ಅದ್ರೊಳಗಡೆ ಟಾಯ್ಲೆಟ್ ಅನ್ನು ಕೂಡ ಶೌಚಾಲಯನ ಕೂಡ ಕಟ್ಕೊಡಿ.